ಲೋಕಸಭೆ ಚುನಾವಣೆ ಮುಗಿದ ಬಳಿಕ ಇದೀಗ ವಿಧಾನ ಪರಿಷತ್ ಚುನಾವಣೆಯ ಕಣ ರಂಗು ಪಡೆದಿದೆ. ಜೂನ್ ಮೂರರಂದು ನಡೆಯಲಿರುವ ವಿಧಾನ ಪರಿಷತ್ ಚುನಾವಣೆಗೆ ಬಿಜೆಪಿ ಪಕ್ಷದಿಂದ ಟಿಕೆಟ್ ಸಿಗದೇ ಇದ್ದಕ್ಕೆ ಅಸಮಾಧಾನಗೊಂಡಿರುವಂತಹ ಉಡುಪಿ ಮಾಜಿ ಶಾಸಕ ಕೆ Raghupati Bhat ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವುದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಚುನಾವಣೆಯಲ್ಲಿ ಗೆಲ್ಲುವ ವಿಶ್ವಾಸವಿದೆ. ಈ ಹಿಂದೆ ಉಡುಪಿ ಶಾಸಕನಾಗಿದ್ದ ನಾನು ದಕ್ಷತೆಯಿಂದ ಕಾರ್ಯನಿರ್ವಹಿಸಿದ್ದೇನೆ. ನನ್ನೊಂದಿಗೆ ಚರ್ಚೆಯನ್ನು ಕೂಡ ನಡೆಸದೆ ಟಿಕೆಟ್ ಅನ್ನ ನಿರಾಕರಿಸಿದ್ದಾರೆ. ಇನ್ನು ವಿವಿಧ ಸಂಸ್ಥೆಗಳ ಮುಖ್ಯಸ್ಥರು ಮತ್ತು ಹಿತೈಷಿಗಳಿಂದ ನನಗೆ ಕರೆಗಳು ಬಂದಿದ್ದು ತಮ್ಮ ಬೆಂಬಲವನ್ನು ನೀಡುತ್ತಿದ್ದಾರೆ. ಬಿಜೆಪಿ ಕಾರ್ಯಕರ್ತರ ಪ್ರತಿನಿಧಿಯಾಗಿ ಪಕ್ಷೇತರನಾಗಿ ಸ್ಪರ್ಧಿಸಲು ನಿರ್ಧರಿಸಿದ್ದೇನೆ. ಇದು ಪ್ರಧಾನಿ ಅಥವಾ ಸಿಎಂ ನಿರ್ಧರಿಸುವ ಚುನಾವಣೆಯಲ್ಲ. ನಾನು ಗೆದ್ದರೂ ಬಿಜೆಪಿಗೆ ಯಾವುದೇ ನಷ್ಟವಿಲ್ಲ. ನಾನು ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತನಾಗಿ ಮುಂದುವರಿತೇನೆ. ನನ್ನ ಸ್ಪರ್ಧೆಯು ಬಿಜೆಪಿ ವಿರುದ್ಧದ ಬಂಡಾಯವಲ್ಲ ಅಂತ ಹೇಳಿದ್ದಾರೆ. ನನ್ನ ಎಲ್ಲಾ ಕಹಿ ಅನುಭವಗಳನ್ನ ನಾನು ಬಿಜೆಪಿ ನಾಯಕರಿಗೆ ವಿವರವಾಗಿ ವಿವರಿಸಿದ್ದೇನೆ. ಕೆಲವನ್ನ ಮಾಧ್ಯಮಗಳಿಗೆ ಬಹಿರಂಗಪಡಿಸುವುದಕ್ಕೆ ಸಾಧ್ಯವಿಲ್ಲ. ಎಂಎಲ್ಸಿ ಆಗಿ ಕೆಲಸ ಮಾಡೋದಕ್ಕೆ ಬಯಸ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಉಡುಪಿಯಿಂದ ಸ್ಪರ್ಧೆ ಮಾಡೋದಕ್ಕೆ ಕೊನೆ ಗಳಿಗೆಯಲ್ಲಿ ನನಗೆ ಬಿಜೆಪಿ ಟಿಕೆಟ್ ನಿರಾಕರಿಸಿತು ಅಂತ ಹೇಳಿದ್ರು.
ಜೂನ್ ಮೂರರಂದು ರಾಜ್ಯದ ಆರು ಸ್ಥಾನಗಳಿಗೆ ವಿಧಾನ ಪರಿಷತ್ ಚುನಾವಣೆ ನಡೆಯಲಿದೆ. ಅದರಲ್ಲಿ ನೈಋತ್ಯ ಪದವೀಧರರ ಕ್ಷೇತ್ರ ಕೂಡ ಒಂದು. ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನುವಂತ ಗೊಂದಲ ಪಕ್ಷದಲ್ಲಿ ಮೂಡಿತು. ಯಾಕಂದ್ರೆ ಬಿಜೆಪಿಯ ಮಾಜಿ ಶಾಸಕ Raghupati Bhat, shivamogga ದ ಡಾಕ್ಟರ್ ಧನಂಜಯ್ ಸರ್ಜಿ ಹಾಗೂ ವಿಕಾಸ್ ಪುತ್ತೂರು ಈ ಮೂವರ ನಡುವೆ ತೀವ್ರ ಪೈಪೋಟಿ ಏರ್ಪಟ್ಟಿತ್ತು. ಈ ಮೂವರಲ್ಲಿ ಹೈಕಮಾಂಡ್ ಯಾರಿಗೆ ಮಣೆ ಹಾಕುತ್ತೆ ಅನ್ನುವಂತ ಕುತೂಹಲ ಎಲ್ಲರಲ್ಲೂ ಇತ್ತು. ಆದ್ರೆ ಸಂಸದೀಯ ಮಂಡಳಿಯ ಸದಸ್ಯರಾಗಿರುವಂತಹ ಬಿ ಎಸ್ yadiyurappa ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ಬಿವೈ ವಿಜಯೇಂದ್ರ ಅವರ ಮಾತಿನ ಅನ್ವಯ ಧನಂಜಯ್ ಸರ್ಜಿ ಅವರಿಗೆ ಬಿಜೆಪಿ ಹೈಕಮಾಂಡ್ ಮಣೆ ಹಾಕಿತ್ತು.
ನವೀನ್ ಬಡಕ್ಷೆ.
ಆದ್ರೆ ಇದರ ಬಳಿಕ ಇದೀಗ ಉಡುಪಿಯ ಮಾಜಿ ಶಾಸಕ ರಘುಪತಿ ಬಂಡ ಭಟ್ ಅವರು ಬಂಡಾಯವೆದ್ದಿದ್ದಾರೆ. ನಾನು ಪಕ್ಷೇತರನಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನ್ನ ಬಳಿ ಒಂದು ಮಾತನ್ನು ಕೂಡ ಚರ್ಚೆ ಮಾಡದೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ಕೊನೆ ಗಳಿಗೆಯಲ್ಲಿ ನನಗೆ ಟಿಕೆಟ್ ಮಿಸ್ ಆಗಿತ್ತು. ಹಾಗಾಗಿ ನಾನು ಪಕ್ಷದ ಕಾರ್ಯಕರ್ತರ ಪರವಾಗಿ ನಾನೀಗ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಆದ್ರೆ ನಾನು ಬಿಜೆಪಿಯ ಬಂಡಾಯ ಅಭ್ಯರ್ಥಿ ಅಲ್ಲ. ನಾನು ಮುಂದೆಯೂ ಕೂಡ ಅಂದ್ರೆ ನಾನು ಗೆದ್ರೂ ಕೂಡ ಇದರಿಂದ ಬಿಜೆಪಿಗೆ ಯಾವುದೇ ನಷ್ಟವಲ್ಲ ನಷ್ಟವಿಲ್ಲ. ಮುಂದಿನ ದಿನಗಳಲ್ಲಿ ನಾನು ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತನಾಗಿ ಮುಂದುವರಿತೀನಿ ಅಂತ ರಘುಪತಿ ಭಟ್ ಅವರು ಹೇಳಿದ್ದಾರೆ.
ನನಗೆ ಬೇರೆ ಬೇರೆ ಪಕ್ಷಗಳಿಂದ
ಹಾಗಾಗಿ ವಿಧಾನ ಪರಿಷತ್ ಚುನಾವಣಾ ಕಣ ದಿನ ಕಳೆದಂತೆ ರಂಗೇರ್ತಾ ಇದೆ. ಕಾಂಗ್ರೆಸ್ನಲ್ಲಿಯೂ ಬಂಡಾಯ ಅಭ್ಯರ್ಥಿಗಳು ಬಂಡಾಯ ಎದ್ದಿದ್ದು, ಬಿಜೆಪಿಯಲ್ಲಿಯೂ ಕೂಡ ಬಂಡಾಯ ಅಭ್ಯರ್ಥಿಗಳು ಸದ್ದು ಮಾಡ್ತಾ ಇದ್ದಾರೆ.
ನೀವು ಬಂದು ಸ್ಪರ್ಧೆ ಮಾಡಿ ಅಂತ ಹೇಳುವಂತ ಬೇಡಿಕೆಗಳು, ಪಕ್ಷೇತರವಾಗಿ ಸ್ಪರ್ಧಿಸಿ ಅಂತ ನಮ್ಮ ಪಕ್ಷದ ಕಾರ್ಯಕರ್ತರು ಹೇಳಿದ್ರು. ಆದರೆ ಆ ದಿವಸ ನಾನು ರಾತ್ರಿ ಇಡೀ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೆ. ಅಂದರೆ ಈ ಚುನಾವಣೆ ರಾಜ್ಯದ ಸರ್ಕಾರ ನಿರ್ಮಾಣ ಆಗುವಂತಹ ಚುನಾವಣೆ ಮತ್ತು ಒಬ್ಬ ಕಾರ್ಯಕರ್ತನಿಗೆ ಅಭ್ಯರ್ಥಿತನವನ್ನು ಕೊಟ್ಟಿದ್ದಾರೆ ಯಶ್ಪಾಲ್ ಸುವರ್ಣ. ಆ ದೃಷ್ಟಿಯಿಂದ ನಾನು ಪಕ್ಷದ ಪರವಾಗಿ ಕೆಲಸ ಮಾಡ್ತೇನೆ ಅಂತ ಹೇಳುವ ನಿರ್ಧಾರ ಮಾಡಿ ಅದೇ ದಿವಸದಿಂದ ಪಕ್ಷದ ಪರವಾಗಿ ಪೂರ್ತಿ ಕೆಲಸ ಮಾಡಿ ಅಭ್ಯರ್ಥಿ ಮತ್ತು ನಾವು ಜೊತೆಯಾಗಿ ನಂದೇ ಕಾರ್ನಲ್ಲಿ ಅಭ್ಯರ್ಥಿ ನಮಗೆ ಘೋಷಣೆಯಾದ ದಿವಸದಿಂದ ಚುನಾವಣೆ ಮುಗಿಯುವವರೆಗೂ ಜೊತೆಯಾಗಿ ನಾವು ಕೆಲಸ ಮಾಡಿ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಮೂವತ್ತ್ಮೂರು ಸಾವಿರ ಲೀಡನ್ನು ಪಕ್ಷಕ್ಕೆ ನೀಡಿದೆ. ಆನಂತರದ ಸಂದರ್ಭದಲ್ಲಿ ನನಗಾಗ ನಾನಾಗ ನಿಮ್ಮ ಮನಸ್ಸಿನಲ್ಲಿ ಒಂದು ಮಾತನ್ನು ಹೇಳಿದ್ದೆ, ನನ್ನ ನಿರ್ಧಾರವನ್ನು ಪ್ರಕಟಿಸ್ತೇನೆ ಅಂತ ಹೇಳಿದ್ದೆ. ಫಸ್ಟ್ ನೀವು ಬೆಳಿಗ್ಗೆ ನೀವು ಪತ್ರಿಕೆಯವ್ರು ಬಂದಾಗ ಏನ್ ನಿಮ್ಮ ನಿರ್ಧಾರ ನೀವು ಕೇಳಿದ್ರಿ, ಪಕ್ಷೇತರ ನಿಲ್ತೀರಾ ಬೇರೆ, ಆಗ ನಾನು ನಾನು ಹೇಳ್ತೇನೆ. ಆಗ ನನ್ನ ಮನಸ್ಸಲ್ಲಿದ್ದದ್ದನ್ನು ಇವತ್ತು ಹೇಳ್ತೇನೆ. ಆಗ ನಾನು ರಾಜಕೀಯ ನಿವೃತ್ತಿ ತಗೊಳ್ಬೇಕು ಅಂತ ಯೋಚನೆ ಮಾಡಿದ್ದೆ. ನನಗಾದಂಥ ನೋವನ್ನು ತಿಳಿಸಿ ರಾಜಕೀಯ ನಿವೃತ್ತಿ ತಗೊಳ್ಬೇಕು ಅಂತ ಯೋಚನೆ ಮಾಡಿದ್ದೆ. ಆದರೆ ಮತ್ತೆ ಅನಿಸಿತು, ನಾನು ಈಗ ರಾಜಕೀಯ ನಿವೃತ್ತಿ ತಗೊಂಡ್ರೆ ಬೇಡಿಕೆಗಳು ಕೊನೆಗೆ ಈಗ ಘೋಷಣೆ ಆಗುವಾಗ ಡಾಕ್ಟರ್ ಧನಂಜಯ ಸರ್ಜಿ ಅಂತ ಹೇಳ್ಬೋದು ಘೋಷಣೆ ಆಗೋದನ್ನ ನನಗೆ ಗೊತ್ತಿದೆ. ಘೋಷಣೆ ಆಗುವ ದಿವಸವೂ ನಾನು ಪಕ್ಷದ ಕಚೇರಿಯಲ್ಲೇ ಇದ್ದೆ ರಾಜ್ಯದಲ್ಲಿ. ಆ ದಿವಸ ಲೋಕಸಭೆಯ ಅವಲೋಕನ ಸಭೆಯನ್ನ ಮಾಡಿದ್ರು ಮತ್ತು ಮಧ್ಯಾಹ್ನ ಮೇಲೆ ವಿಧಾನ ಪರಿಷತ್ನ ತಯಾರಿಯ ಸಭೆ ಇತ್ತು. ಅದಕ್ಕೆ ನಾನು ಅಪೇಕ್ಷಿತ ಇರಲಿಲ್ಲ. ಬೆಳಿಗ್ಗೆ ಲೋಕಸಭೆಯ ಪ್ರಭಾರಿಯ ದೃಷ್ಟಿಯಿಂದ ರಾಜ್ಯದ ಕಚೇರಿಯ ಆ ಸಭೆಯಲ್ಲಿ ನಾನಿದ್ದೆ. ಆ ಸಂದರ್ಭದಲ್ಲಿಯೂ ನಾನು ರಾಜ್ಯಾಧ್ಯಕ್ಷರಿಂದ ಹಿಡಿದು ಎಲ್ಲ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರಿಂದ ಹಿಡಿದು ಅಶೋಕ್ರಿಂದ ಹಿಡಿದು ಎಲ್ಲ ರಾಜ್ಯಾಧ್ಯಕ್ಷರು ವಿಜೇಂದ್ರ ಹಿಡಿದು ನಮ್ಮ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಎಲ್ಲರ ಹತ್ರ ವಿನಂತಿ ಮಾಡ್ಕೊಂಡಿದ್ದೆವು. ಆಗ ಎರಡು ಹೆಸರು ಹೋಗಿದೆ, ಸೆಂಟ್ರಲ್ ಇವತ್ತಾಗ್ತದೆ ನಾಳೆ ಆಗ್ತದೆ ಅಂತ ಹೇಳುವಂತಹದ್ದೇ ಇತ್ತು. ಎಲ್ಲಿಯೂ ನನಗೆ ಸಿಕೇಶ್ ತಪ್ಪದೆ ಅಂತ ಹೇಳುವಂತ ಇಲ್ಲ ಅಂತ ಹೇಳುವಂತಹದ್ದು ಇರಲಿಲ್ಲ. ಕೊನೆಗೆ ಎಂಟು ಗಂಟೆ ಹೊತ್ತಿಗೆ ಘೋಷಣೆ ಆಯಿತು. ನನಗೆ ನಾನು ಒಂದು Facebook ಅಲ್ಲಿ ನನ್ನ ಮನಸ್ಸಿನ ಅಭಿಪ್ರಾಯವನ್ನು ಹೇಳಿದ್ದೆ. ಅಂದ್ರೆ ಇದು ಬೇಸರ ಆದ್ದು ಎರಡು ಮೂರು ವಿಷಯಕ್ಕೆ. ಒಂದನೇದು, ಯಾರಾದ್ರೂ ಒಬ್ಬ ಹಿರಿಯ ಬಿಜೆಪಿಯ ಕಾರ್ಯಕರ್ತನಿಗೆ ಆ ಸ್ಥಾನ ಕೊಡ್ತಿದ್ರೆ ನಾನು ಸಮ ಬೇಜಾರಾಗ್ತಿಲ್ಲ, ಸಮಾಧಾನ ಪಡ್ಕೊಳ್ತಿದ್ದೆ. ಯಶ್ಪಾಲನ್ನು ಹೇಗೆ ಒಬ್ಬ ಕಾರ್ಯಕರ್ತನಿಗೆ ಕೊಟ್ಟಾಗ ನಾನು ಸಮಾಧಾನ ಪಡ್ಕೊಂಡು ಪಕ್ಷದ ಪರವಾಗಿ ಕೆಲಸ ಮಾಡಿದ್ನ, ಅದೇ ನಿಲುವನ್ನು ನಾನು ಪಡ್ಕೊಂಡಿದ್ದೆ. ಆದರೆ ಧನ ಧನಂಜಯ ಸರ್ಜಿಯವರು ಆ ಇತ್ತೀಚೆಗೆ ತಾನೇ ಬಿಜೆಪಿಗೆ ಸೇರ್ಪಡೆ ಆದಂಥವ್ರು. ಶಾಂತಿಗಾಗಿ ನಡೆ ಅಂತ ಅಲ್ಲಿ ನಮ್ಮ ಪರಿವಾರದ ವಿರುದ್ಧ ಆ ಪಾದಯಾತ್ರೆಯನ್ನ ಮಾಡಿದಂತ ವ್ಯಕ್ತಿ. ಅವ್ರ ಬಗ್ಗೆ ಗೌರವ, ನನ್ನೊಟ್ಟಿಗೆ ಕೆಲಸ ಮಾಡಿದ್ದಾರೆ ಅವರು. ನಾನು ಪ್ರಭಾರಿಯಾಗಿದ್ದಾಗ shivamogga ದ ಪ್ರಭಾರಿ, shivamogga ಗ್ರಾಮಾಂತರ ಪ್ರಭಾರಿಯಾಗಿದ್ದರು. ಅವ್ರ ಅವ್ರ ಬಗ್ಗೆ ವೈಯಕ್ತಿಕವಾಗಿ ಗೌರವ ಇದೆ, ಅದಲ್ಲ. ನಮ್ಮಲ್ಲಿ ಕೆಲವರು ಅಪೇಕ್ಷಿತರಿದ್ರು. ಗಿರೀಶ್ ಪಟೇಲ್ ಅಂತ ಒಬ್ರು ಬಹಳ ಮೂವತ್ತು ಮೂವತ್ತೈದು ವರ್ಷದಿಂದ ಆ ಪಕ್ಷದಲ್ಲಿ ಏನೂ ಸಿಗದೆ ಕೆಲಸ ಮಾಡಿದಂತವ್ರು. ದತ್ತಾತ್ರಿ ಅಂತ ಹೇಳುವಂತವ್ರು ಒಬ್ಬರಿದ್ರು. ಅಪೇಕ್ಷಿತರಲ್ಲಿದ್ರು. ಒಬ್ಬ ಒಳ್ಳೆಯ ಸಮರ್ಥ, ನಾನು ನೋಡಿದ ಮಟ್ಟಿಗೆ ಜಿಲ್ಲೆಯ ಒಂದು ಬಿಜೆಪಿ ಅಧ್ಯಕ್ಷ ಮೇಘರಾಜ್ ಅಂತ ಅಂದ್ರೆ ಒಬ್ಬ ಇದ್ರು. ಇನ್ನು ತುಂಬಾ ಜನ ಅಲ್ಲಿ ಧ್ಯಾನೇಶ್ ಅವರು ತುಂಬಾ ಜನ ಅಲ್ಲಿ ಅಲ್ಲಿ ಅವರು ಅಪೇಕ್ಷೆ ಪಟ್ಟಿದ್ರು shivamogga ದಲ್ಲಿ ಆಗ್ಬೇಕು ಅಂತ ಹೇಳುವಂತ. ನಮ್ಮ ಇಲ್ಲಿ ಪುತ್ತೂರಲ್ಲಿ ವಿಕಾಸ್ ಪುತ್ತೂರು ಅವರು ಅವರು ಒಂದಷ್ಟು ಎನ್ರೋಲ್ ಅನ್ನ ಮಾಡಿದ್ರು, ಅವರು ಅಪೇಕ್ಷೆ ಪಟ್ಟು ಒಳ್ಳೆ ಕಾರ್ಯಕರ್ತರು. ನನಗೆ ಮನಸ್ಸಿಗೆ ಬೇಸರ ಆದ್ದೇನು ಅಂತ ಹೇಳಿದ್ರೆ, ಒಬ್ಬ ಪಕ್ಷದಲ್ಲಿ ತುಂಬಾ ವರ್ಷ ದುಡಿದಂತಹ ಕಾರ್ಯಕರ್ತನನ್ನು ಬಿಟ್ಟು ಇತ್ತೀಚೆಗೆ ಬಂದಂತ ಒಬ್ಬ ಕಾರ್ಯಕರ್ತನಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಮತ್ತೆ ನನಗೂ ಅಪೇಕ್ಷೆ ಇತ್ತು. ಯಾಕೆಂದ್ರೆ ನಾನು ಶಾಸಕನಾಗಿ ಮೂರು ವರ್ಷ ನೀವೆಲ್ಲರೂ ನೋಡಿದ್ದೀರಿ, ಸಕ್ರಿಯವಾಗಿ ಕೆಲಸ ಮಾಡಿದಂಥವ್ನು, ಜನರ ಕೆಲಸ, ಸಾಮಾಜಿಕ ಕೆಲಸ, ಶಾಸಕರು ಮಾಡದಿದ್ದಂತ ಕೆಲಸಗಳನ್ನು ಮಾಡಿದಂಥವನು. ಅಂದ್ರೆ ಶಾಸಕರು ಸಾಮಾನ್ಯವಾಗಿ ಮಾಡದಿದ್ದಂತ ಕೆಲಸಗಳು, ಒಂದೂವರೆ ಸಾವಿರ ಎಕರೆ ಹಡಿಲು ಭೂಮಿ ಕೃಷಿಯನ್ನ ಒಬ್ಬ ಶಾಸಕನಾಗಿ ಯಾವ ರೀತಿ ಮಾಡಿದ್ರೆ ನೀವೆಲ್ಲ ನೋಡಿದ್ರಿ, ಇದಕ್ಕೆ ಸಾಕ್ಷಿಭೂತರು. ಆ ರೀತಿ ವಿಶಿಷ್ಟವಾಗಿ ಮಾಡಿದ್ರು. ನಾನೊಬ್ಬ ಆಕ್ಟಿವ್ ಪರ್ಸನ್, ನನಗೆ ಸುಮ್ಮನೆ ಕುತ್ಕೊಳ್ಳಿಕ್ಕಾಗುವ ಸ್ವಭಾವದವನಲ್ಲ, ಅಂದ್ರೆ ಏನಾದ್ರೂ ಕೆಲಸ ಮಾಡ್ತಾ ಇರಬೇಕಾದಂತ ಸ್ವಭಾವದವನು. ನಾನು ಅಪೇಕ್ಷೆ ಪಟ್ಟೆ, ನನಗೆ ಎಂ ಎಲ್ ಸಿ ಇದು ಸಿಕ್ಕಿದ್ರೆ ಐದೂವರೆ ಜಿಲ್ಲೆ, ಒಳ್ಳೆ ಕಾರ್ಯಕರ್ತರ ಕೆಲಸ, ಜನರ ಕೆಲಸ, ಶಿಕ್ಷಣ ಇಲಾಖೆ ನನ್ನ ತುಂಬಾ ಆಸಕ್ತಿಯ ವಿಷಯಗಳು. ಸೊ ಆ ದೃಷ್ಟಿಯಿಂದ ಸಿಗಬೇಕು ಅಂತ ತುಂಬಾ ಅಪೇಕ್ಷೆ ಇತ್ತು. ನಾನು ತುಂಬಾ ರಿಕ್ವೆಸ್ಟ್ ಮಾಡಿದ್ದೀನಿ. ಈ ಸತಿ ನನ್ನ ಜೀವನದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಕ್ಯಾಂಡಿಡೇಟ್ ಆಗುವಾಗ ಯಾರ ಹತ್ರವೂ ರಿಕ್ವೆಸ್ಟ್ ಮಾಡಲಿಲ್ಲ, ಅದಾಗೆ ನನ್ನ ಕೆಲಸದ ಮೇಲೆ ಬಂದಿದೆ. ಎರಡ್ ಸಾವಿರದ ಎಂಟರಲ್ಲಿ ಆಟೋಮೆಟಿಕ್ ಆಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ರಿಕ್ವೆಸ್ಟ್ ಅಂತ ಸ್ವಲ್ಪ ಆಗಿದೆ, ಆದ್ರೆ ಆಗ್ಲೂ ಸ್ವಲ್ಪ ಕಷ್ಟ ಆಗಿತ್ತು. ಆದ್ರೆ ಈ ನಮ್ಮನೆ ರಿಕ್ವೆಸ್ಟ್ ಮಾಡಲಿಲ್ಲ, ಇಲ್ಲ ಕೊಡಿ ಕಾರ್ಯಕರ್ತರಿದ್ದಾರೆ ಅಂತ ಹೇಳುವಂತದ್ದು. ಇಪ್ಪತ್ಮೂರಲ್ಲಿ ನಾನು ಯಾರು ಕೇಳಿಕೆ ಹೋಗಿಲ್ಲ, ಯಾಕಂದ್ರೆ ನಾನೇ ಕ್ಯಾಂಡಿಡೇಟ್ ಆಗಿದ್ದೆ. ಆದ್ರೆ ಈ ಸರ್ತಿ ತುಂಬಾ ಮೂರು ಮೂರು ನಾಲ್ಕು ನಾಲ್ಕು ಸರ್ತಿ ಎಲ್ಲ ನಾಯಕರುಗಳ ಮನೆ ಬಾಗಿಲಿಗೆ ಎಲ್ಲ ಹೋಗಿ, ಒಬ್ಬ ಮೂರು ಬಾರಿ ಶಾಸಕರಾದವನು, ಪಕ್ಷಕ್ಕೆ ಕೆಲಸ ಮಾಡಿದಂತವನು, ನಾನು ಮಾಡಿದೆ. ಆದ್ರೆ ನನ್ನ ಹತ್ರ ಒಂದು ಸಮಾಲೋಚನೆ, ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು,
ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿಯಿಂದ ಈಗಾಗಲೇ ಟಿಕೆಟ್ ಹಂಚಿಕೆಯಾಗಿದೆ. ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಡಾಕ್ಟರ್ ಧನಂಜಯ್ ಸರ್ಜಿ ಅವರ ಹೆಸರನ್ನ ಬಿಜೆಪಿ ಹೈಕಮಾಂಡ್ ಫೈನಲ್ ಮಾಡಿದೆ. ಇದು ಸದ್ಯ ಮಾಜಿ ಶಾಸಕ ರಘುಪತಿ ಭಟ್ ಅವರ ಅಸಮಾಧಾನಕ್ಕೆ ಕಾರಣವಾಗಿದೆ. ಈ ಕುರಿತು ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿರುವಂತಹ ರಘುಪತಿ ಭಟ್ ಅವರು ತಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀನಿ ಅನ್ನೋದನ್ನ ಘೋಷಣೆ ಮಾಡಿದ್ದಾರೆ. ಇನ್ನು ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ನೇರವಾಗಿ ಧನಂಜಯ್ ಸರ್ಜಿ ಅವರಿಗೆ ಟಿಕೆಟ್ ಕೊಟ್ಟಿದ್ದಕ್ಕೆ ರಘುಪತಿ ಭಟ್ ಅವರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪಕ್ಷದ ಯಾರೋ ಹಿರಿಯ ರಾಜಕಾರಣಿಗಳಿಗೆ ಕೊಟ್ಟಿದ್ರು ಕೂಡ ನನಗೆ ಬೇಸರವಾಗ್ತಾ ಇರ್ಲಿಲ್ಲ, ನಾನು ಸ್ಪರ್ಧೆ ಮಾಡ್ತಾ ಇರ್ಲಿಲ್ಲ. ಆದ್ರೆ ಇತ್ತೀಚೆಗೆ ಪಕ್ಷಕ್ಕೆ ಸೇರ್ಪಡೆಗೊಂಡಿರುವಂತಹ ಧನಂಜಯ್ ಸರ್ಜಿ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರಲ್ಲ ಅಂತ ಹೇಳಿ ರಘುಪತಿ ಭಟ್ ಅವರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೇನೆ ಅಂತ ಘೋಷಣೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿಯೂ ಕೂಡ ಮುಂದುವರಿತೀನಿ ಅಂತ ಹೇಳಿದ್ದಾರೆ.
ಶಿಕ್ಷಕರುಗಳು ಮತ್ತು ಯಾರು ಪದವೀಧರರು ಅಂತ ಹೇಳುವಂಥವ್ರು, ಇಲ್ಲ ಸರ್ ನಿಮಗೆ ಪ್ರತಿ ಸರ್ತಿ ಅನ್ಯಾಯ ಆಗ್ತಾ ಇದೆ, ಈ ಚುನಾವಣೆಯಲ್ಲಿ ನೀವು ಸ್ಪರ್ಧೆ ಮಾಡಬೇಕು, ಪಕ್ಷೇತರಾಗಿ ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ, ಇದೇನು ಯಾವುದೇ ಪಕ್ಷದ ವಿರುದ್ಧ ಅಲ್ಲ, ನಾವು ಒಂದು ವಿಧಾನ ಪರಿಷತ್ ಆಯ್ಕೆ ಮಾಡುವಂತಹದ್ದು ಅಂತ. ಕಡೆಗೆ ನಾನು ನಿನ್ನೆ ಇವತ್ತು ಎಲ್ಲ ಯೋಚನೆ ಮಾಡಿ ಈಗ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನಾನು ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಕಾರ್ಯಕರ್ತರ.